ಇವತ್ತು ಕಳಶ ಯಾವ ಥರ ಇಡೋದು ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟು ಒಂದು ಮಣೆ ಮೇಲೆ ಅಷ್ಟದಳ ಪದ್ಮನ ಹಾಕ್ಕೊಂಡ್ಬಿಟ್ಟು, ಅಷ್ಟದಳ ಕಮಲನ ಹಾಕ್ಬಿಟ್ಟು ಅರಿಶಿನ ಕುಂಕುಮನ ಹಾಕಬೇಕು. ಫೋಟೋನ ಅರಿಶಿನ ಕುಂಕುಮ ಹಚ್ಚಿ ಫೋಟೋನ ಅಲಂಕಾರ ಮಾಡಿಟ್ಟು, ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆಯನ್ನು ಇಟ್ಟು ಅದ್ರ ಮೇಲೆ ಒಂದು ಚಂಬುನ ಇಡಬೇಕು. ಆ ತಟ್ಟೆ ಮೇಲೆ ಅಕ್ಕಿ ಹಾಕಿರಬೇಕು. ಆಮೇಲೆ ಕಳಶದೊಳಗಡೆ ನೀರು ತುಂಬಿ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ರೂಪಾಯಿ ನಾಣ್ಯ ಮತ್ತು ಅಡಿಕೆ ಬೆಟ್ಟನ ಹಾಕಬೇಕು. ಚೆನ್ನಾಗಿರೋದು ಐದು ವೀಳ್ಯದೆಲೆ ಹಾಕಬೇಕು. ಹಾಕ್ಬಿಟ್ಟು ತೆಂಗಿನಕಾಯಿನ ಇಡಬೇಕು. ತೆಂಗಿನಕಾಯಿನ ಇಟ್ಟು ಈ ಥರ ಕರೆಕ್ಟಾಗಿ ಕೂರಿಸ್ಬೇಕು. ಗಂಧ, ಅರಿಶಿನ, ಕುಂಕುಮನ ಹಚ್ಚಿ ಇಡಬೇಕು. ಫಸ್ಟು ನಾವು ಕಳಶನ ಇಡುವಾಗ ಯಾವುದೇ ಪ್ರತಿನಿತ್ಯ ಲಕ್ಷ್ಮೀ ಪೂಜೆ ಆಗಲಿ ಅಥವಾ ಯಾವುದೋ ಒಂದು ವ್ರತ ಮಾಡಿದಾಗ ಕಳಶ ಇಟ್ಟಾಗ ನಾವು ಸಂಕಲ್ಪ ಮಾಡ್ಕೊಳೋದು ಮುಖ್ಯವಾಗಿರುತ್ತೆ. ಅದಕ್ಕೆ ಒಂದು ಅರಿಶಿನ, ಕುಂಕುಮ, ಹೂವನ್ನ ಹಾಕಿಬಿಟ್ಟು ಸಂಕಲ್ಪ ಮಾಡ್ಕೋಬೇಕು. ಏನಕ್ಕೋಸ್ಕರ ಈ ಪೂಜೆ ಮಾಡ್ತಾಯಿದ್ದೀವಿ ಅಂತ ಬೇಡಿಕೊಂಡು ಕಳಶ ಸ್ಥಾಪನೆಯನ್ನು ಮಾಡುವಾಗ ಫಸ್ಟು ಗಣಪತಿನ, ಮನೆ ದೇವರು, ಕುಲದೇವರು, ಇಷ್ಟ ದೇವರು, ಬ್ರಾಹ್ಮಣರನ್ನು ಅಂದರೆ ನಮ್ಮ ಗುರುಗಳನ್ನು, ನಮ್ಮ ಕುಲದ ಗುರುಗಳನ್ನು ನೆನೆಸ್ಕೋಬೇಕು. ಆಮೇಲೆ ತಂದೆ ತಾಯಿನ ನೆನೆಸ್ಕೋಬೇಕು, ಗ್ರಾಮ ದೇವತೆನ ನೆನೆಸ್ಕೊಂಡು ನಂತರ ಸಂಕಲ್ಪ ಮಾಡ್ಕೋಬೇಕು. ಈ ಪೂಜೆನ ಏನಕ್ಕೆ ಮಾಡ್ತಾಯಿದ್ವಿ, ಈ ಪ್ರತಿ ಶುಕ್ರವಾರ ಮಾಡಬೇಕಾದ್ರೂ ನಾವು ಪ್ರತಿ ಶುಕ್ರವಾರ ಮನೆಯಲ್ಲಿ ಧನ ಧಾನ್ಯ ಅಭಿವೃದ್ಧಿಯಾಗಲಿ, ಮನೆಯಲ್ಲಿ ಸ್ಥಿರ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸಲಿ ಅಂತ ಹೇಳಿ ಬೇಡಿಕೊಂಡು ಈ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಬೇಡಿಕೊಂಡು ಈ ಹೂವನ್ನ ಏನಿರುತ್ತಲ್ಲ ಇಲ್ಲಿ ಲಕ್ಷ್ಮಿ ತಲೆ ಮೇಲೆ, ಅಂದರೆ ಕಳಶ, ಇದು ಕಳಶ ಅಂತ ಹೇಳಿದ್ರೆ ವಿಗ್ರಹ ಇಲ್ಲ ಅಂತ ಹೇಳಿದ್ರೆ ಈ ಕಳಶನ ಇಟ್ಟು ಪೂಜೆ ಮಾಡಿದ್ರೆ ಅದು ವಿಗ್ರಹಕ್ಕೆ ಸಮ.
ಈ ಕಳಶನ ಇಟ್ಟು ಸಂಕಲ್ಪ ಮಾಡಿದ ನಂತರ ನಂತರ ಗಣಪತಿಯನ್ನು ನೆನೆಸ್ಕೋಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಆ ಸಿದ್ಧಿವಿನಾಯಕನ ನೆನೆಸ್ಬಿಟ್ಟು ಅವನು ಹೂವು ಅಕ್ಷತೆನ ಹಾಕಬೇಕು. ನಂತರ ನಿಮ್ಮ ಮನೆ ದೇವರು, ಕುಲದೇವ್ರಿಗೆ ಎಲ್ರಿಗೂ ಒಂದೊಂದು ಹೂನ ಇಡಬೇಕು. ನಂತರ ಲಕ್ಷ್ಮೀನ ಆಹ್ವಾನೆ ಮಾಡ್ಕೋಬೇಕು. ಆಹ್ವಾನೆ ಮಾಡುವಾಗ, ಆಹ್ವಾನೆ ಅಂತ ಇದ್ದರೆ ಕರೆಯೋದು, ಮಹಾಲಕ್ಷ್ಮಿಯನ್ನು ಕರೆಯೋದು. ಮಾ ಲಕ್ಷ್ಮೀ ನಾರಾಯಣ ಸಹಿತ ಧ್ಯಾಯಾಮಿ ಧ್ಯಾನಂ ಸಮರ್ಪಯ. ಫಸ್ಟು ನಾನು ನಿಮ್ಮನ್ನು ಧ್ಯಾನ ಮಾಡ್ತಾಯಿದ್ದೀನಿ, ಬನ್ನಿ ಇಲ್ಲಿ ಅಂತ ಹೇಳ್ದಂಗೆ. ಆಮೇಲೆ ಅಕ್ಷತೆನ ಹೂವನ್ನ ಇಟ್ಕೋಬೇಕು. ಈ ಮಹಾಲಕ್ಷ್ಮಿ ಪೂಜೆಯಲ್ಲಿ ನಿನ್ನನ್ನು ನಾನು ಕರೀತಾ ಇದ್ದೀನಿ ಬಾರಮ್ಮ ಅಂದರೆ ಸಂಸ್ಕೃತದಲ್ಲಿ ಆಹ್ವಾನಯಾಮಿ. ಈಗ ಕೂತ್ಕೊಳ್ಳೋದಕ್ಕೆ ಒಳಗೆ ಮಣೆ ಕೊಟ್ಟಿದ್ದೀವಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಒಂದು ಚಂಬಲಿ ನೀರನ್ನ ಅರಿಶಿನ ಕುಂಕುಮನ ಹಾಕಿಬಿಟ್ಟು ಅದರಲ್ಲಿ ಹೂನಾದ್ಬಿಟ್ಟು ಪಾದಯೋ ಪಾದ್ಯಂ ಪೂಜೆಯಾಮಿ, ಹಸ್ತಯೋ ಅರ್ಘ್ಯಂ ಪೂಜೆಯಾಮಿ. ಮತ್ತು ಪ್ರೋಕ್ಷಣೆ ಮಾಡಿ ಇಲ್ಲೇ ಇಡಬೇಕು. ಮುಖೇ ಆಚಮನೀಯಂ ಪೂಜೆಯಾಮಿ ಅಂದರೆ ಬಾಯಿ ತೊಳೆಯೋದಕ್ಕೆ ನೀರು ಕೊಟ್ಟಿದ್ದೀನಿ ಅಂತ ಹೇಳಿ. ಹಸ್ತಯೋ ಅರ್ಘ್ಯಂ ಪೂಜೆಯಾಮಿ, ಕೈ ತೊಳೆಯೋದಕ್ಕೆ ನೀರು ಕೊಟ್ಟಿದ್ದೀನಿ ಅಂತ. ಆಮೇಲೆ ಶುದ್ಧೋದಕ ಸ್ನಾನ, ಪಂಚಾಮೃತ ಸ್ನಾನ ಫಸ್ಟ್ ಮಾಡಿಸ್ಕೋಬೇಕು. ಹಾಲು, ಮೊಸರು, ಬೆಣ್ಣೆ, ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ, ಬಾಳೆಹಣ್ಣನ್ನು ಹಾಕಿಬಿಟ್ಟು ಐದು ತರಹದ ಪದಾರ್ಥಗಳಿಂದ ಪಂಚ ಪಂಚಾಮೃತ ಅಭಿಷೇಕ ಮಾಡಬೇಕು. ಆಮೇಲೆ ಇದನ್ನು ಪೂಜೆ ಅದನ್ನು ಪಂಚಾಮೃತದಲ್ಲಿ ಅದ್ದಿ ಅದನ್ನು ಒಂದು ಹೂ ಇಡಬೇಕು. ಮತ್ತು ಕಳಶದಲ್ಲಿರೋ ನೀರನ್ನ ಪ್ರೋಕ್ಷಣೆ ಮಾಡೋದಕ್ಕೆ ಶುದ್ಧೋದಕ ಸ್ನಾನ ಸಮರ್ಪಯಾಮಿ. ಆಮೇಲೆ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಈ ಥರ ಬಿಳೇದೇನಿರುತ್ತಲ್ಲ ಗೆಜ್ಜೆ ವಸ್ತ್ರ ಅಂತಾರೆ ಇದಕ್ಕೆ, ಹತ್ತಿಯಿಂದ ಮಾಡಿರೋದು, ರೇಷ್ಮೆ ಬಟ್ಟೆ ಕೊಟ್ಟಂಗೆ ದೇವ್ರಿಗೆ. ಇದು ಇಪ್ಪತ್ತಿರಬೇಕು. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ಇಪ್ಪತ್ತು ಗೆಜ್ಜೆ ವಸ್ತ್ರನ ಹಾಕಬೇಕು. ವಸ್ತ್ರಂ ಧಾರಯಾಮಿ ಅಂತ ಹೇಳಿ ನಂತರ ವಸ್ತ್ರ ಹಾಕಿದ ತಕ್ಷಣವೇ ಮತ್ತು ಅರಿಶಿನ ಕುಂಕುಮ ಇರಬೇಕು. ಹರಿದ್ರ ಕುಂಕುಮಂ ಚೂರ್ಣಂ ಸಮರ್ಪಯಾಮಿ. ಈಗ ಆಭರಣ, ನಮ್ಮ ಹತ್ರ ಏನಿರುತ್ತೋ ಆಭರಣ, ಆಭರಣಂ ಸಮರ್ಪಣೆ. ನನ್ನ ಹತ್ರ ಚಿನ್ನದ ಮಾಂಗಲ್ಯ ಇದೆ, ಅದನ್ನು ಹಾಕ್ತಾಯಿದ್ದೀನಿ. ಬೆಳ್ಳಿ ಮುಖನೂ ಹಾಕ್ಬೋದು, ಅದಕ್ಕೇನಿಲ್ಲ. ಚಿನ್ನದ ಆಭರಣ ಇಲ್ಲ ಅಂತ ಇದ್ದರೆ ಬೆಳ್ಳಿ ಮುಖ ಬೆಳ್ಳಿ ಮುಖ ಮತ್ತು ಮಾಂಗಲ್ಯನ ಹಾಕಿಬಿಟ್ಟು ಪೂಜೆ ಮಾಡಬೇಕು. ಆಮೇಲೆ ಹೂನ ನಾನಾ ಥರ ಪತ್ರ ಪುಷ್ಪಾನಿಂ ಸಮರ್ಪಯಾಮಿ.
ಅಂತ ಹಾಕಿ ಲಕ್ಷ್ಮೀ ಅಷ್ಟೋತ್ತರನ ಹೇಳಿ ಕುಂಕುಮಾರ್ಚನೆ ಮಾಡಬೇಕು. ಒಂದು ತಟ್ಟೆನ ಇಟ್ಕೊಂಡು ತಟ್ಟೆನ ಇಟ್ಕೊಂಡು ಕುಂಕುಮಾರ್ಚನೆ ಈ ಮೂರು ಬೆರಳಿಂದನೇ ಕುಂಕುಮಾರ್ಚನೆ ಮಾಡಿ ನಂತರ ಹೂವಿನಿಂದನೂ ಅರ್ಚನೆ ಮಾಡ್ಬೋದು. ಆಮೇಲೆ ಧೂಪ ದೀಪ ನೈವೇದ್ಯ ಮಾಡಿ ಮಹಾಲಕ್ಷ್ಮಿಗೆ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಕೇಳಬೇಕು. ಕ್ಷಮೆ ಬೇಡಿಕೊಂಡು ಪೂಜೆನ ಮಾಡಿ ಕ್ಷಮೆ ಬೇಡ್ಕೊಂಡು ಈ ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಯಾಚಿಸ್ತೀನಮ್ಮ, ನನಗೆ ಒಳ್ಳೇದು ಮಾಡು ಅಂತ ಹೇಳಿ ಬೇಡಿಕೊಂಡು ಇಷ್ಟು ಪೂಜೆ ಮಾಡಿದ್ರೆ ಕಳಶ ಪೂಜೆ ಸಂಪೂರ್ಣ ಆಯಿತು. ಮತ್ತು ಈ ಶೋ ಸಂಕಲ್ಪನ ಯಾವ ಥರ ಮಾಡಬೇಕು, ಮಂತ್ರನ ಯಾವ ಥರ ಹೇಳಬೇಕು ಅನ್ನೋದನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ನಲ್ಲೇ ಹಾಕಿರ್ತೀನಿ. ನಾನು ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಬೇಕಂತ ಇದ್ದೀನಿ. ಏನಕ್ಕೋಸ್ಕರ ಅಂತ ಇದ್ದರೆ ಪ್ರತಿಯೊಂದು ನನಗೆ ಎಷ್ಟು ಗೊತ್ತಿದೆಯೋ, ನನ್ನ ತಂದೆ ತಾಯಿ ನನಗೆ ಎಷ್ಟು ತಿಳಿಸ್ಕೊಟ್ಟಿದ್ದಾರೋ ಅದ್ರ ಬಗ್ಗೆನೇ ನಾಲ್ಕು ಜನ ತಿಳಿಸ್ಬೇಕು ಅನ್ನೋದು ನನ್ನ ಖುಷಿ. ಅದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ. ವೀಳ್ಯದೆಲೆನ ಅಲ್ಲಿ ಇಲ್ಲಿ ಚೆಲ್ಲಬೇಡಿ. ತೆಂಗಿನಕಾಯಿನ ಸುಲಿದಿರೋದು ನಿಮ್ಮ ಮನೇಲಿ ಯಾವ ಥರ ಪದ್ಧತಿ ಇರುತ್ತೋ ಆ ಥರ ಪದ್ಧತಿಲೇ ಇಡಿ ಕಳಶನ. ಅಮಾವಾಸ್ಯೆ ಅಮಾವಾಸ್ಯೆನ ತೆಂಗಿನಕಾಯಿನ ಚೇಂಜ್ ಮಾಡ್ತಾ ಹೋಗಿ. ಮತ್ತು ಮಾಂಗಲ್ಯ ಆರ್ಟಿಫಿಷಿಯಲ್ ಹಾಕಬೇಡಿ. ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಮತ್ತು ಅಡಿಕೆ ಬೆಟ್ಟ, ಕಾಯಿನ್ ಅಷ್ಟೇ ಕಳಶದಲ್ಲಿ ಹಾಕಿ, ಮತ್ತೇನು ಬೇಡ. ಸ್ಟೀಲ್ ಚೊಂಬನ್ನು ಇಡಬೇಡಿ, ಇಷ್ಟೇ. ಮತ್ತು ಏನಪ್ಪ ಅಂತ ಹೇಳಿದ್ರೆ ಇಷ್ಟು ಕಳಶ ಪೂಜೆನ ನಾವು ಮಾಡಿದ್ರೆ ಸಾಕು, ಮಹಾಲಕ್ಷ್ಮಿಗೆ ಸಂತೃಪ್ತಳಾಗಿರ್ತಾಳೆ. ಕಳಶ ಇಡುವಾಗ ಸ್ಟೀಲಿಂದು, ಜರ್ಮನ್ ಸಿಲ್ವರು ಆ ಥರ ಏನೂ ಬೇಡ. ಇದ್ದರೆ ಬೆಳ್ಳಿದಿಡಿ, ಇಲ್ಲ ತಾಮ್ರ ಇಡಿ, ಹಿತ್ತಾಳೆ ಇಡಿ. ನಿಮ್ಮ ಮನೇಲಿ ಏನು ಅನುಕೂಲ ಇದೆ ನೋಡಿ ಅದನ್ನೇ ಇಡಿ. ಲಕ್ಷ್ಮಿ ಅದೇ ಬೇಕು ಇದೇ ಬೇಕು ಅಂತ ಏನು ಯಾವತ್ತೂ ನಮ್ಮನ್ನು ಕೇಳಲ್ಲ. ಮಹಾಲಕ್ಷ್ಮಿ ನಮ್ಮ ಹತ್ರ ಬೇಡೋದು ನಮ್ಮ ಭಕ್ತಿನ ಮಾತ್ರ, ಮತ್ತೇನೂ ಇಲ್ಲ. ಪ್ರತಿ ಶುಕ್ರವಾರನೂ ಇದೇ ಥರ ಕಳಶ ಇಡ್ಬೋದು. ಮತ್ತು ಯಾವ ವಾರ ಮಹಾಲಕ್ಷ್ಮಿ ಪೂಜೆ, ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ, ಮತ್ತು ಯುಗಾದಿ ಲಕ್ಷ್ಮೀ ಪೂಜೆ, ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಈ ಥರನೇ ಮಾಡುತ್ತಾ ಹೋಗಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಹೇಳ್ತೀನಿ, ಕ್ಲಿಯರ್ ಮಾಡ್ತೀನಿ. Thank you. ಈ ಚಾನಲ್ನ ಯಾರು ನೋಡ್ತಾ ಇದ್ದರೆ, ಈ ಚಾನಲ್ನ ಇನ್ನೂ ಹೆಸರಿಟ್ಟಿದ್ದಿಲ್ಲ, ಇಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕು ಶೇರು ಮಾಡಿ. ಏನೇ ನನ್ನ ಕಡೆಂತ್ರ ಗೊತ್ತಿರ್ಲಾರ್ದ ತಪ್ಪಾಗಿದ್ರೂ ನಾನು ಸಾರಿ ಕೇಳ್ತೀನಿ. ಮತ್ತು ನನಗೆ ಗೊತ್ತಿರ್ಲಾರ್ದ ವಿಷಯ ನಿಮ್ಗೆ ಗೊತ್ತಿದ್ರೂ ನಂಗೆ ಕಮೆಂಟ್ ಮಾಡಿ, ಅದನ್ನು ನಾನು ನಾನು ಸ್ವೀಕಾರ ಮಾಡ್ತೀನಿ. Thank you.